ಅಣ್ಣಾರೇ, ಅಣ್ಣಾರೇ, ಸತೀಶಣ್ಣ. ಓ ಸಿದ್ದಪ್ಪ, ಏನು ವಿಷಯ? ಬಾ ಒಳಗೆ, ಯಾಕಿಲ್ಲ ನಿಂತ್ಬಿಟ್ಟೆ? ಅದು ಅಣ್ಣಾರೇ, ನೆನ್ನೆ ದಿವಸ ಹೇಳಿದ್ನಲ್ಲ ಔಷಧಿ ಕೊಡೋಕ್ಕೆ ಕರ್ಕೊಬತ್ತೀನಿ ಅಂತವ, ಅವ್ರು ಬಂದವ್ರೆ, ಅದಕ್ಕೆ ಕರೆದೆ. ಓ, ಔಷಧಿ ಕೊಡೋರು ಬಂದವ್ರಾ? ಎಲ್ಲವ್ರೆ? ಕರಿ. ಇದ್ಯಾಕೆ ಒಬ್ಬನೇ ನಿಂತಿದ್ದಿ? ಕರಿ.
ನಮಸ್ಕಾರ ಸಾಹೇಬ್ರೆ.
ವಾ, ಇದೇ ಸಿದ್ದಪ್ಪ, ನಿಮ್ಮ ದೊಡ್ಡಪ್ಪನ ಮಗನೋ ಚಿಕ್ಕಪ್ಪನ ಮಗನೋ ಇದ್ದಂಗೆ ಅವನೇ ನಿನ್ನ ಸ್ನೇಹಿತ, ನೋಡೋಕೆ ಒಂದೇ ಥರ ಇದ್ದೀರಿ. ಯಾ ಇಲ್ಲ ಕಣೇಳಿ, ನನಗೆ ಇವ್ರ ಪರಿಚಯ ಇತ್ತೀಚೆಗಾಗಿದ್ದು. ನಾನು ಹಂಗೆ ಅನ್ಕೊಂಡೆ, ಇದ್ಯಾರವರು ನಮ್ಮ ಕಡೆಯವರು ಇದ್ದಂಗೆ ಅವ್ರೆ ಅಂತವ. ಅಂದಂಗೆ ಇವರೇ ಔಷಧಿ ಕೊಡೋರು ಅಣ್ಣಾರೇ. ಅಪ್ಪರ್ ಎದ್ದವ್ರಾ? ಹ್ಞೂ ಹ್ಞೂ ಎದ್ದವ್ರೆ. ಬಾರಪ್ಪ ನೋಡು, ನಮ್ಮ ಮಾವ ಇನ್ನು ನೋಡಿ ಏನು ಎತ್ತ ಅಂತ ಸರಿಯಾಗಿ ನೋಡ್ಬಿಡು. ಆಮೇಕೆ ಅವ್ರಿಗೆ ಒಳ್ಳೆ ಔಷಧಿ ಕೊಟ್ಬಿಡು. ದುಡ್ಡಿನ ಬಗ್ಗೆ ನೀನು ಚಿಂತೆ ಮಾಡಬೇಡ. ಮತ್ತೆ ಆಮೇಕೆ ನಮ್ಮ ಮಾವನ್ ಮಾತ್ರ ಬಿರುನು ಹುಷಾರು ಮಾಡಿಬಿಡ್ಬೇಕು. ಆ ಮನ್ಸಂಗೆ ಒಂದು ನೋವು ಆಗಬಾರ್ದು, ಅತ್ತಾಗೆ ಆ ಮನ್ಸ ಹಂಗೆ ಕೊರಗ್ಲೂಬಾರ್ದು. ಹಂಗೆ ಆದಷ್ಟು ಬೇಗ ನೀನೇನು ಕಲ್ತಿದ್ಯೋ ಆ ವಿದ್ಯೆ ಎಲ್ಲವ ಅವ್ರ ಮೇಲೆ ಪ್ರಯೋಗ ಮಾಡ್ಬಿಡು, ಪರವಾಗಿಲ್ಲ. ಆದರೆ ನಮ್ಮ ಮಾವ ಹಿಂಗೆ ಒಂಚೂರು ತೊಂದರೆ ಆಗದೆ ನಂಗೆ ಹುಷಾರು ಮಾಡ್ಬಿಡು ಅಷ್ಟೇ. ಅಣ್ಣಾರೇ, ನೀವು ನನ್ನ ಕೆಲಸದ ಬಗ್ಗೆ ಅನುಮಾನನೇ ಬೀಳಬೇಡ್ರಿ. ಇಡೀ 10 ಊರಲ್ಲಿ ಹೋಗಿ ಕೇಳ್ಕೊಬರ್ರಿ. ಇಂಥ ಔಷಧಿಗೆ ನನಗಿಂತ ಯಾವನಾರ ಪಂಡಿತ ಇದ್ದ ಅಂದರೆ ನಾನು ಕೆಲಸ ಮಾಡೋದು ಬಿಟ್ಬಿಟ್ಟೇನು. ನಮಗೆ ನೀವು ಕೊಡೋ ದುಡ್ಡಲ್ಲ ಯಜಮಾನ್ರೆ ದೊಡ್ಡದು. ನೀವು ನಾವು ಓದಬೇಕುವೇ, ಹಿಂಗೊಬ್ಬ ಬಂದ ಒಳ್ಳೆ ಕೆಲಸ ಮಾಡ್ಬಿಟ್ಟು ಹೋದ ಅಂತ ನಾಲ್ಕು ಚಂದ ಹತ್ರ ಹೇಳ್ತೀರಲ್ಲ, ಅದು ಸ್ವಾಮಿ ಬೇಕಾಗಿರೋದು. ಈಗ ಇವು ಅಯ್ಯ ಸಿದ್ದಪ್ಪ, ನನಗೆ ನೆಂಟನೋ ಇಷ್ಟನೋ ನಿಮ್ಗೇನಾಗಬೇಕು? ನಾನು ನಿಮ್ಮನ್ನು ಕರ್ಕೊಬಂದು ಸೇರ್ಸವನೆ. ಹೆಂಗೆ ನಾವು ಮಾಡಿರೋ ಕೆಲಸ ಸ್ವಾಮಿ ಮಾತಾಡೋದು, ನಾವು ಮಾತಾಡೋಕ್ಕಿಲ್ಲ. ನೀವು ದುಡ್ಡಿನ ಬಗ್ಗೆ ಚಿಂತೆ ಮಾಡಬೇಡಿ, ನಾವು ದುಡ್ಡಿಗೆ ತಲೆ ಕೆಡ್ಸ್ಕೊಳ್ಳೋ ಜನ ಅಲ್ಲ. ನಮಗೆ ದುಡ್ಡಿಗಿಂತ ಮಾಡೋ ಕೆಲಸ ಮುಖ್ಯ. ನಾವು ಮಾಡೋ ಕೆಲಸ ಅದು ಯಾವ ಕೆಲಸ ಇದ್ದಂಗೆ. ನಾವು ನಿಮಗೆ ಒಂದು ಒಳ್ಳೇದು ಕೆಲಸ ಮಾಡಿಕೊಟ್ಟು ಅಂದ್ರಿ, ನೀವು ಅದನ್ನ ಯಾರ ಮುಂದೆ ಹೇಳ್ತೀರಿ? ಅದು ಯಾರು ಕಂಡ್ಬಿಟ್ರೆ ಎಷ್ಟೊತ್ತು ಸ್ವಾಮಿ ದುಡ್ಡು. ನೀವು ನಿಮ್ಮ ಅಪ್ಪನ ತೋರಿಸಿ, ನಾನು ಅವ್ರನ್ನ ನೋಡಿ ಇದಿಷ್ಟು ಸಿಕ್ಕಾಯ್ತದೆ ಹಿಂಗಾಯ್ತದೆ ಅಂತ ಹೇಳೇ ಬಿಡ್ತೀನಿ. ಆಮ್ಯಾಕೆ ನೀವು ಹೇಳಿ, ನನ್ನ ಕೆಲಸ ಆದ್ಮೇಲೆ ನಿಮ್ಮ ಮಾವ ಅವ್ರಿಗೆ ಒಂಚೂರು ನೋವಾಗದೆ ಇರಂಗೆ ನಾನು ಸರಿ ಮಾಡಿಕೊಡ್ತೀನಿ. ನಾನು ಕೇಳ್ಪಟ್ಟಿವ್ನಿ ಜಮೀನ್ದಾರು ಹೆಂಗೆ ಅಂತವ. ಈಗ ಅಂಥ ಪುಣ್ಯಾತ್ಮಂಗೆ ಔಷಧಿ ಕೊಡೋ ಟೈಮ್ ಬಂದಾಗ ನಾವು ಹಿಂದೆ ಹೊಡಿತೀವಿ. ಎಂಥ ಗಳಿಗೆಗಾರುವೆ ಬಂದು ನಾವು ಆ ಪತ್ತಿ ಏನದು ಅದು ಮುಗಿಸೇ ಹೋಗೋದು. ನೀವೇನು ಚಿಂತೆ ಮಾಡಬೇಡ್ರಿ. ಇಂಥ ಕಾಯಿಲೆಯವರು ಎಷ್ಟು ಜನನೂ ವಾಸಿ ಮಾಡಿದ್ದೀನೋ. ಇವ್ರು ಯಾವ ಲೆಕ್ಕ ಮಾಡಿಕೊಟ್ಟೆ ಅಂತ ತಕೊಳ್ಳಿ. ಹಳೆ ನೋವು ಬಿದ್ದವ್ರಿಗೆಲ್ಲ ವಾಸಿ ಮಾಡಿದ್ದೀನಿ. ಆ ಥರಲ್ಲಿ ಈಗ ಮಾನ್ಯ ಆಗಿರೋದು ಇವ್ರಿಗೆ, ಇವ್ರಿಗೆ ಆಗಕ್ಕೆ ಬಿಡಕ್ಕಿಲ್ವೇ? ನಾನು ನೋಡ್ಕೊತೀನಿ, ನಂಗೆ ಸಿದ್ದಪ್ಪ ಎಲ್ಲ ಹೇಳೋನಿ, ನೀವೇನು ಚಿಂತೆ ಮಾಡಬೇಡಿ. ಒಳ್ಳೇದು ಒಳ್ಳೇದು, ನೀನು ಅಷ್ಟು ಮಾಡಿ ಪುಣ್ಯ ಕಟ್ಕೊಬಿಡು. ನಮ್ಮನೆ ಹುಲಿ ಇದ್ದಂಗೆ ನಮ್ಮ ಮಾವ, ಅವನೇ ಬಿದ್ದೋಗೋನೆ, ನಮಗೆಲ್ಲ ಕೈಕಾಲೇ ಓಡ್ತಿಲ್ಲ. ನೀನು ಒಬ್ಬನ ಸರಿ ಮಾಡಿಕೊಟ್ಬಿಟ್ರೆ ಆಗೋ ಕೆಲಸಗಳು ಆಮೇಲೆ ಮುಂದಕ್ಕೆ ಬೇಜಾನವೇ. ಬಾ ಒಡಿಗೆ ಬಾ, ನಮ್ಮ ಮಾವಿನ ನೋಡ್ ಬಾ.
ಸಿದ್ದಪ್ಪ, ನೀನು ಬಾ. ಏ, ನಾವು ಅಣ್ಣಾರ ಮನೆ ಒಳಕ್ಕೆ ಬೇಡ ಕಣಿ ಹೇಳಿ, ಅದು ಆ ಕೋಣೆ ಒಳಕ್ಕೆಲ್ಲ ನೀವು ಹೋಗಿ ನೋಡ್ಕೊ ಬರೋಗ್ರಿ. ಇದ್ಯಾಕೋ ಸಿದ್ದಪ್ಪ ಬರಲ್ಲ ಅಂತಿದ್ದೀ? ಏ, ಬೇಡ ಕಣಣ್ಣಾರೆ. ಸರಿ, ಒಳಗೆ ಬೇರೆ ಯಾರು ಅವರಾ? ಹ್ಞೂ, ನಮ್ಮ ಅತ್ತಮ್ಮ ಅಲ್ಲೇ ಅವಳೆ, ಅವ್ರ ಅಣ್ಣನ ಕಾಯ್ಕೊಂಡು ತಂಗಿ ಕೂತವಳೆ. ಹಂಗಿರೆ ನಾನು ಹೋಗಿ ನೋಡ್ಕೊ ಬರ್ತೀನಿ ಬಿಡಿ. ಸರಿ ಹೋಗ್, ಈಗ ಹೋಯ್ತಾನೆ ಬಲಕ್ಕೆ ಮೊದಲನೇ ಕೋಣೆಯೇ, ಅಲ್ಲೇ ನಮ್ಮ ಅತ್ತೆ ಕೂತವಳೆ, ಹೋಗಿ ನೋಡ್ಬಿಟ್ ಬಾ. ಅಂದಂಗೆ ಸಿದ್ದಪ್ಪ, ಕೈಗುಣ ಸಂದಕದಲ್ವೇ? ಯಾಕೆಂದರೆ ನಾನು ತೋರಿಸ್ತಿರೋದು ಒಂಚೂರು ಹೆಚ್ಚು ಕಮ್ಮಿ ಆಗ್ದಂಗೆ ನಮ್ಮ ಮಾವು ಸಾರಾಗಬೇಕು. ನಿನ್ನ ಮೇಲೆ ನಂಬಿಕೆ ಮಡ್ಗೀನಿ. ನಮ್ಮ ಮಾವ ಒತ್ತಾರೆ ಬಂದಿದ್ರು, ಅವರು ಯಾರೋ ಔಷಧಿಯವ್ರು ಅವರೇ ಕೇಳ್ಪಟ್ಟಿವ್ನಿ ಕರ್ಕೊಬತ್ತೀನಿ ಅಂದರು. ನಾನು ನೀನು ಕರ್ಕೊಬತ್ತೀಯ ಅಂತ ಹೇಳಿದ್ದೆ. ನೋಡೋಣ, ಇವ ಏನಾರ ಬೇಗ ಆಯ್ತದೆ ಅಂದರೆ ಇವ ಇಂತೆಲ್ಲ ಕೊಡ್ಸೋಣ. ಅಂದಂಗೆ ಎಷ್ಟು ತಗೋತಾನೆ ಸ್ವಾಮಿ? ನಾನು ತೀರಾ ಮಟ್ಟ ವಿಚಾರ್ಸಕ್ಕೆ ಹೋಗಿಲ್ಲ, ಕೇಳ್ಪಟ್ಟಂಗೆ ಎಂಥ ಔಷಧಿನಾರ ಆಗಲಿ ಒಂದು ಕಿತ ಬಂದು ಕೊಟ್ಟೋಗಕ್ಕೆ 500 ರೂಪಾಯಿ ತಗೋತಾನಂತೆ. ಆರು ಮೇಕು ಮುಟ್ಟಲ್ಲ, ಕಮ್ಮು ಕೊಟ್ಟರು ಕೇಳಲ್ವಂತೆ, ಹಂಗಂತೆ ಅವೈನ್ ರೇಟು. ಅರೆ ಔಷಧಿ ಎಲ್ಲ ಅವನೇ ತತ್ತಾನೆ, ಏನು ನಮ್ಮನ್ನು ತಕ ಬನ್ನಿನಲ್ಲ, ಪತ್ತೆ ಇರಬೇಕಂತೆ. 500 ರೂಪಾಯಿ ಒಂದು ಕಿತ ಕೊಟ್ಬಿಟ್ರೆ ಸಾಕು ಸ್ವಾಮಿ. ಅಯ್ಯೋ, ಔಷಧಿನೂ ಅವನೇ ತಂದು 500 ರೂಪಾಯಿ ತಕತಾನೆ ಅಂದರೆ ಹೋಗ್ಲಿ ಬಿಡು, ಈಗಿನ ಕಾಲದಲ್ಲಿ ಅದಕ್ಕಿಂತ ಕಮ್ಮಿ ಎಲ್ಲೋಗೋಣ. ಒಳ್ಳೇದಾಯ್ತು, ಅವ್ನು 500 ರೂಪಾಯಿ ತಗೊಳ್ಳೋ ಚಿಂತಿಲ್ಲ, ವಾಸಿ ಮಾಡ್ತಾನ ಅಷ್ಟೇ ಸಾಕು ನನಗೆ. ಅಯ್ಯೋ ಸ್ವಾಮಿಯರ, ಅದರಲ್ಲಿ ಎರಡು ಮಾತಿಲ್ಲ ನೀ. ನಾನು ಎಂತೆಂಥವ್ರ ಹತ್ರ ವಿಚಾರಿಸಿವ್ನಿ, ಯಾರೊಬ್ರು ಸುತ್ತಳ್ಳಿಲಿ ಇವನ್ನ ಬಿಟ್ರೆ ಇಲ್ಲ ಅನ್ನಂಗೆ ಹೇಳಿರೋದು. ಹ್ಞೂ ಅಂತೆ ಕೈಗುಣ. ನಾನಿಲ್ಲ ಅಂದರೆ ನಿಮ್ಗೆ ಹೇಳಾರ ಹೇಳ್ತಿದ್ನೆ. ಒಳ್ಳೆ ಮನ್ಸ. ನೀವು ಬೇಕಾದ್ರೆ ಒಂದು ತಿಂಗಳು ಮಟ್ಟ ನೋಡಿ, ಆಮ್ಯಾಗ ನಿಮ್ಗೆ ಸರಿ ಬಂದಿಲ್ಲ ಅನ್ಸಿದ್ರೆ ಬೇಕಾದ್ರೆ ನೀವು ಇದು ಮಾಡ್ಬಿಡಿ. ಆದರೆ ಖಂಡಿತ ಮನ್ಸ ಕೈಗುಣ ಚೆನ್ನಾಗದೆ. ಅಷ್ಟು ಮಾಡಿ ಪುಣ್ಯ ಕತ್ಕೊಳ್ಳೋಯಪ್ಪ ಸಿದ್ದಪ್ಪ. ನಮ್ಮ ಮಾವ ನನ್ನ ತಂದೆಗಿಂತ ಹೆಚ್ಚು. ಅವ್ನು ಮನಿಕೊಂಡಾಗಿಂದ ನನ್ನ ಕೈ ಕಾಲಾಡಿಲ್ಲ. ನೀನು ನಂಬ್ತೀಯೋ ಬಿಡ್ತೀಯೋ, ನಾನು ಹುಡ್ತಾಯಿಂದ ಕಂಡಿರಲಿಲ್ಲ ನನಗೆ ಕಷ್ಟವ, ಹಂಗೆ ಅನುಭವಿಸ್ಬಿಟ್ಟಿದ್ದೀನಿ ನಮ್ಮ ಮಾವನ ಕೈ ಬಿಟ್ಟು ಮೇಕೆ. ಅದಕ್ಕಿಂತ ಹೆಚ್ಚಾಗಿ ಅವನ ಹೆಂಡ್ರು ಮಕ್ಕಳು ಬೇಡ ಬಿಡು. ಸರಿ, ವಯ್ಯ ನೋಡೋದು ನೀನು. ಓಹೋ ಸ್ವಾಮಿಯರ, ಸ್ವಾಮಿಯರೇ, ಏನಾಯ್ತಪ್ಪ? ಯಾಕೋ ಯಾಕೆ ಹಿಂಗೆ ಆಡ್ಕೊಬತ್ತಿದ್ಯೆ? ಯಾಕೆ ಏನಾಯ್ತದೆ ಈಗ? ಏನಂತ ಹೆಂಗಾರೆ ಅನ್ನೋದೇನು ಸ್ವಾಮಿಯರೇ, ಹುಡ್ಕೊಂಡೋದ್ ಬಳ್ಳಿ ಕಾಲ್ಗೆ ಸಿಕ್ತು ಅಂತವ. ನಾವು ಅಣ್ಣವ್ರನ್ನ ಮುಂಚೆಲೆ ಭೇಟಿ ಮಾಡಿದ್ದು ಅನ್ನಿ. ನಾನು ಇದಕ್ಕೆ ಮುಂಚೆ ಇವ್ರಿಗೆ ಔಷಧಿ ಕೊಟ್ಟಿದ್ದೆ. ಇವರು ದೊಡ್ಡ ಮನೆ ಜಮೀನ್ದಾರಲ್ವೇ, ಜಮೀನ್ದಾರು ಅಂತ ಸಿದ್ದಪ್ಪ ಆದಾಗ ನಾನು ಯಾವ ಊರವರು ಯಾರು ಅಂದ್ಕೊಂಡೆ, ಇವರು ಅಂತ ಗೊತ್ತಾಗ್ಲಿಲ್ಲ ಕಣೇಳಿ. ಇವರು ನಾನು ಮುಂಚೆ ಔಷಧಿ ಕೊಡ್ತಿದ್ದೆ, ಇವ್ರು ಬಿದ್ದೆಟ್ಕೆ ಇವ್ರ ಮಗನೂ ಏನೋ ಅಯ್ಯಪ್ಪ ನನಗೆ ಫೋನ್ ಮಾಡಿ ಬರೋಕೆ ಹೇಳಿ ನಾನೇ ಕೊಟ್ಟಿದ್ದು 3-4 ವಾರ ಔಷಧಿನ. ಆಮೇಲೆ ಇದ್ದಕ್ಕಿದ್ದಂಗೆ ಅದೇನಾಯ್ತು? ಓ ನೀನೇಯಾ ಕಿಸರ ಕರ್ಕೊಬಂದು ಔಷಧಿ ಕೊಡ್ತಿದ್ದನು? ಓ ಈಗ ಖಾತ್ರಿ ಆಯ್ತು ಬಿಡು, ಸುತ್ತ ತಳಿಲಿ ನಿನ್ನಂತೋ ನೀನೊಬ್ಬಿಲ್ಲ ಅಂತವ. ಹ್ಞೂ ಸಮೀರ, ಯಜಮಾನ್ ಬಿದ್ದಟ್ಕೆ ನಮಗೆ ಅವ್ರ ಮಗ ಬಂದು ಕರ್ಕೊಂಡು ಹೋದ್ರು. 3 ವಾರ ಔಷಧಿ ಕೊಟ್ಟು ಆಮ್ಯಾಗ ಅದೇನಾಯ್ತಪ್ಪ, ಅವಯ್ಯ ಬರೋದೇ ಬಿಟ್ಬಿಟ್ಟ ನಮ್ಮಂತಕ್ಕೆ. ಆಮ್ಯಾಗ ಸರಿ ನಾವಾಗ ಹೋಗಿ ಕೊಟ್ಟರೆ ಆಮ್ಯಾಕೆ ಹಾಕಬೇಕು, ಎಲ್ಲೋ ಬೇರೆ ಕಡೆ ತೋರ್ಸ್ಕೊಂಡವ್ರೆ ಅಂದ್ಬಿಟ್ಟು ಸುಮ್ಕಾಗೋದು. ಈಗ ನೋಡಿದ್ರೆ ಅದೇ ಯಜಮಾನ್ರೆ ನಿಮ್ಮನೆ ಯಾಕೆ ಸಿಕ್ಬಿಡೋನೆ? ಇವ್ರಿಗೆ ಔಷಧಿ ಹೋಗ್ತಾ ಇತ್ತಲ್ಲ ನಾನು ಕೊಟ್ಟ ಔಷಧಿ, ಇವ್ರು ಬಿರ್ನು ಹುಷಾರಾಯ್ತಾರೆ ಅಂತ ನಾನು ಒಯ್ಯಂಗೆ ಹೇಳ್ದೆ. ಆಮೇಕೆ ಅವಯ್ಯ ಬರೋದು ಬಿಟ್ಬಿಟ್ಟಿದ್ದು.
ಓಹೋ, ಇಲ್ಲದೆ ಜಾಡು ಯಾಕೆ ನನಗೆ ಕಿಶೋರ್ ಔಷಧಿಯವ್ರ ನಂಬರ್ ಕೊಡಲಿಲ್ಲ ಅಂತ? ಅವನೇ ಔಷಧಿ ನಿಲ್ಸವನೇ. ಅವ್ವ ಮಗ ಇಬ್ಬರು ಸೇರಿಕೊಂಡು ಇವ್ನು ನನ್ನ ಕೈಗೆ ಸಿಕ್ತಿಲ್ಲ ಅಂತ ಸುಳ್ಳು ಹೇಳಿದ್ದು ಇದಕ್ಕೆಯಾ? ಈಗೆಲ್ಲ ಅರ್ಥ ಆಯ್ತಾ ಅದೇ. ಆಮೇಲೆ ನಿನ್ಗೆ ದುಡ್ಡೆಲ್ಲ ಕರೆಕ್ಟಾಗಿ ಕೊಟ್ಟಿದ್ರೆ? ಕೊಟ್ಟರು ಸ್ವಾಮಿ. ಕೊಡ್ದಿರೋರೆ ನಾವು ಔಷಧಿ ಗಿೌಷ್ಧಿಗೆ ತರಕ್ಕೆ ಕಷ್ಟ ಆಯ್ತದೆ ಅಂತೇಳಿ ನಾವು ಇಸ್ಕೊಬಿಡ್ತಿದ್ದೆವು ವಾರದ ವಾರಕ್ಕೆ. 3 ವಾರ ಕೊಟ್ಟರು, ಆಮ್ಯಾಗ ಬರಲಿಲ್ಲ, ಕೊಡಲಿಲ್ಲ. ನಾನು ಹಂಗೂ ಇದೇನಪ್ಪ ಹುಷಾರಾಯ್ತದೆ ಅಂತ ಹೇಳಿದ್ರು, ಹಿಂಗೆ ಮಾಡಿದ್ರಲ್ಲ ಅನ್ಕೊಂಡ್ರೆ ನೋಡಿದ್ರೆ ಅದೆಂಗೋ ಅವ್ರ ಮನೆಗಿದ್ರಲ್ವ ಹೇಳಕ್ಕೆ ಇಲ್ಲಿ ಬಂದವರಲ್ಲ, ಅದಕ್ಕೆ ಅನ್ನಿ ಇವ್ರಿಗೆ ಆಯ್ತದೆ ಬಿಡಿ ಸ್ವಾಮಿ, ನೀವೇನು ಚಿಂತೆ ಮಾಡೋಂಗಿಲ್ಲ. ನಾನು ಇವ್ರನ್ನ 2 ತಿಂಗಳು ಟೈಮ್ ಕೇಳಿದೆ, ಕೊಟ್ಟಿರಲಿಲ್ಲ ಅವರು. ಈಗ 2 ತಿಂಗಳು ಇವ್ರನ್ನ ನೀವು ಸುಮ್ಕಿದ್ಬಿಡಿ, ನಾನು ರೆಡಿ ಮಾಡಿ ಕೊಡಲಿಲ್ಲ ಅಂದರೆ ಕೇಳ್ಕೊಳ್ಳಿ. 2 ತಿಂಗಳು ಬೇಕು ಅಂತಿದ್ದಿ, ಈ ವಿಷಯ ಅವ್ರಿಗೂ ಗೊತ್ತಿತ್ತು. ಸರಿ ಆಯಿತು, ಆ 2 ತಿಂಗಳ ನಾನು ನಿಂಗೆ ಟೈಮ್ ಕೊಟ್ಟೆನು, ಆ ದುಡ್ಡು ನಾನು ನಿಂಗೆ ಕೊಟ್ಟೆನು, ನಮ್ಮ ಮಾವಿನ ಹುಷಾರು ಮಾಡು. ಯಾವತ್ತಿಂದ ಬತ್ತಿ ಹೇಳು. ಸ್ವಾಮಿಯವರೇ, ಇವತ್ತು ನಾನು ಯಾರು ಹೊಸಬ್ರು, ಇವ್ರಿಗೇನು ಔಷಧಿ ಹೋಗ್ತದೆ ಅಂತ ಹೋಗಿ ತಯಾರು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೆ. ಈಗ ಇವರು ಹಳೇ ಇವರೇ ಅಂತ ಗೊತ್ತಾಗದೆ, ಇವ್ರಿಗೇನು ಔಷಧಿ ಬೇಕು ಅಂತಲೂ ಗೊತ್ತದೆ. ಇವತ್ತೇ ಹೋಗಿ ತಯಾರಿ ಮಾಡ್ಕೊಂಡು ನಾಳೆಗೆ ಇಷ್ಟೊತ್ತಿಗೆ ಬಂದು ಅವ್ರಿಗೆ ಔಷಧಿ ಕೊಟ್ಟೆನು. ನೀವು ಚಿಂತೆ ಮಾಡಬೇಡಿ. ಅವ್ರ ಕೆಲವು ಪಥ್ಯಗಳಿವೆ, ಅದು ಆ ಅಕ್ಕಾರಿದ್ರಲ್ಲ ಒಳಗೆ, ಆ ಅಕ್ಕ ಕೈಲಿ ಹೇಳಿದ್ದೀನಿ, ಅದ್ರ ಪ್ರಕಾರ ಅವ್ರಿಗೆ ನೋಡ್ಕೊಬಿಡಿ. 2 ತಿಂಗಳಲ್ಲಿ ಹುಷಾರು ಮಾಡ್ಕೊಡ್ತೀನಿ. ಸರಿ, ನಾವೇನು ಬರೋಣೆ, ಇನ್ನು ಔಷಧಿ ಮಾಡ್ತಾರಕ್ಕೆ ತಡ ಆಗೋಯ್ತದೆ. ಬರ್ತೀನಿ ಯಜಮಾನ್ರೆ. ಸಿದ್ದಪ್ಪ ಬರೋಣ, ನಾಳೆಗೆ ಸಿಗು. ಆಯ್ತು ಆಯಿತು ವೀರಪ್ಪ. ಇದೇನು ಯಜಮಾನ್ರೆ, ಹುಡ್ಕೊಂಡು ಹೋದ್ ಬರ್ಲಿ ಕಾಲ್ಗೆ ಅಂತ ಅವನು ನಿಮ್ಮ ಮಾವನ ಹುಡುಕ್ತಿದ್ದಂತೆ, ನೀವು ಅವನು ಹುಡುಕ್ತಿದ್ರಿ ನೋಡ್ರಿ. ಮಧ್ಯದಲ್ಲಿ ನೆಪವಾಗಿ ನಾನು ಸಿಕ್ಕದೆ ಅನ್ನಿ ನಿಮ್ಮಿಬ್ರಿಗೂ ಜೊತೆ ಮಾಡೋಕ್ಕೆ. ಆದ್ರೂ ನಿಮ್ಮ ಅತ್ತೆ ಮಗ ಅದ್ಯಾಕೆ ಹಂಗೆ ಮಾಡಿದ್ರು ಅಂತೀರಾ ಅಣ್ಣಾರೇ? ಅದು ಸಿದ್ದಪ್ಪ, ಅದು ಹಂಗೆ ನಿಂಗೆ ಯಾವಾಗಾರ ಬಿಡ್ಸಿ ಹೇಳ್ತೀನಿ. ನಿನ್ನಿಂದ ಭಾಳ ಉಪಕಾರ ಆಯಿತು ಸಿದ್ದಪ್ಪ. ಮತ್ತು ನನಗೆ ಕರ್ಬೇವಿನ ಸಸಿ ಒಣಗೋಯ್ತವೆ, ಒಸಿ ಹಾಕ್ಬಿಡಯ್ಯ. ಹ್ಞೂ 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 ಯಜಮಾನ್ರೆ, ನನ್ನ ಬೂತಿಗೆ ಈ ವಯಸ್ಸಿತ್ತನಲ್ಲ ಅಷ್ಟೊತ್ತಿಂದ ಒಂದೊತ್ತಿಗೆ ಎದ್ಬಿಟ್ಟೆ. ಈಗ ಹೋಯ್ತೀನಿ, ಈಗ ಗುಣಿ ಹೊಡೆದು ಯಾಕೆ ಬಿಡ್ತೀನಿ. 4 ಗಿಡ ಅಲ್ವೇ, ಆ ಮೂಲೆ ಆ ಮೂಲೆ ಆ ಮೂಲೆಗೊಂದು ಅನ್ನೋದು ಹಾಕ್ಬಿಡ್ತೀನಿ ಬಿಡಿ. ಹ್ಞೂ ಹ್ಞೂ ಅಷ್ಟು ಮಾಡು. ಹಾಂ ಹಾಂ ಕಿಶೋರ, ಅವತ್ತು ನನ್ನ ಕೈ ಸಿದ್ದಂಗೆ ಕಳ್ಳಾಟ ಆಡ್ಕೊಂಡು ಓಡಾಡಿದ್ದಲ್ದೆ ನಿಮ್ಮವ್ವ ಕಳಿಸ್ತೀನಿ ಕಳಿಸ್ತೀನಿ ಔಷಧಿಯನ್ನು ಅವ್ನಿಗೆ ಹೇಳ್ಬಿಟ್ಟು ಅಂತ ನಾಟಕ ಬಡ್ಕೊಂಡು ನೀವಾಗೆ ಔಷಧಿ ನಿಲ್ಲಿಸಿ, ಅದುವೇ ಅವಯ್ಯ 2 ತಿಂಗಳು ಮಾವಯ್ಯ ಹುಷಾರಾಯ್ತಾನೆ ಅಂತ ಹೇಳಿದ್ರುವೆ ಅದು ಗೊತ್ತಾದ್ಮೇಕೆ ನಿಲ್ಲಿಸಿದ್ದೀರಾ ಅಂದರೆ ಈಗ ಕನ್ಫರ್ಮ್ ನೀವು ಮಾವಯ್ಯನ ಹುಷಾರಾಗಿ ಬಿಡ್ತಿರ್ಲಿಲ್ಲ ಅನ್ನೋದು ಕನ್ಫರ್ಮ್ ಆಯಿತು. ಅದಕ್ಕೆ ಔಷಧಿ ನಿಲ್ಲಿಸಿದ್ದೀರಾ ಅನ್ನೋದು ಆಯಿತು. ಆ ವಿಷಯ ನಿಮಗೆ ಗೊತ್ತಾದ್ಮೇಕೆ ಇದೆಲ್ಲ ಮಾಡಿದ್ದೀರಾ. ಇನ್ನು ಮಾವಯ್ಯನಲ್ಲಿ ಬಿಟ್ಟಿದ್ರೆ ನೀವು ಬಿಡ್ತಿರ್ಲಿಲ್ಲ ಅನ್ನೋದು ಆಯಿತು. ಇನ್ನು ನಿಮಗೆ ಪಾಠ ಕಲಿಸ್ಲೇಬೇಕಾದ್ದೆ. ದ್ಯಾವರು ಅವನೇ ಅನ್ನೋದಕ್ಕಿದೇ ಸತ್ಯ ನೋಡು. ನೀನು ಬಿಡ್ಸುರುವೆ ಅವನೆಲ್ಲೂ ಬರಬೇಕು ಅಲ್ಲಿಗೆ ಬರಂಗಾಯ್ತು. 2 ತಿಂಗಳು ಟೈಮ್ ಕೇಳೋ ನೀವಯ್ಯ.
ಈಗ 2 ತಿಂಗಳು ಹೊತ್ತಿಗೆ ಅಲ್ಲಿ ಗಚ್ಕೊಂಡು ಇದ್ಬಿಟ್ಟು ಮಾವ ಇನ್ನು ಹುಷಾರು ಮಾಡಿದ್ಮೇಲೆ ತಾಯಿ ಮಗನಿಗಿರೋದು. ಅವತ್ತಿಂದ ಎಲ್ಲ ಈಸ್ಕೊಂಡು ತಿಂದು. ಅದು ಸರಿ, ಇವರು ಮಾವಯ್ಯ ಯಾಕೆ ಹೋಗ್ಬೇಕು? ಯಾ ನನ್ನ ತಲೆಗೆಷ್ಟು ಇರೋದೇ ಅಲ್ವೇ? ಮಾವಯ್ಯ ಹೋದರೆ ಇಡೀ ಆಡಳಿತ ಅವ್ರದ್ದೇ, ಆಸ್ತಿ ಪಾಸ್ತಿ ಅವ್ವ ಮಗ ಹೆಂಗೆ ಬೇಕು ಉಡಾಯಿಸ್ಕೋಬೋದು. ಪವಿನ ಹೆಂಗೋ ಹೋಗಾಗದೆ, ಮಾವಯ್ಯ ಅಡ್ಡವನೇ. ನನಗೇನು ಕೊಡೋದು ಬೇಡ, ಮಾವಯ್ಯನ ನೋಡ್ಕೊಳ್ಳೋದು ಬೇಡವೇ? ಇರಲಿ, ನನಗೆ ಅವರು ಕೊಡಲಿಲ್ಲ ಅಂತ ಪಾಪಕ್ಕೇನು ಮಾಡೋಕ್ಕಿಲ್ಲ. ಆದರೆ ಮಾವಯ್ಯ ಹಿಂಗೆ ಹಿಂಗೆ ಮಾಡಬೇಕು ಅಂತ ಮಾಡಿದ್ರಲ್ಲ, ಅದಕ್ಕೆ ಮಾತ್ರ ಸುಮ್ಕೆ ಬಿಡೋಕ್ಕಿಲ್ಲ. ಈ ಸೇನ ಸೀತಾ ಮತ್ತೆ ಕಿವಿಗೆ ಹಾಕೋದು ಒಳ್ಳೇದು. ಯಾಕೆಂದರೆ ಈಗ ನಾ ಮಾವ ಹಿಂಗೆ ಔಷಧಿ ಕೊಡ್ತಾ ಇದೀವಿ ಅಂತ ಏನಾರ ಗೊತ್ತಾಗ್ಬಿಟ್ಟು ಅವುಗಳು ಇಲ್ಲಿಗೆ ಬಂದು ಇನ್ನೇನಾರ ಚವಿ ಕೆಲಸ ಮಾಡೋಕ್ಕೆ ಮುಂಚೆ ಸೀತಾ ಮತ್ತೇನ ಹುಷಾರಾಗಿರು ಅಂತ ಹೇಳ್ಬೇಕು. ಇಲ್ಲಾಂದರೆ ಸೀತಾ ಮತ್ತೆ ಇದು ಯಾವುದು ಗೊತ್ತಿಲ್ದಿರಾ ಅವ್ರನ್ನ ಗಾಗಿ ಹೆಂಗೆ ನಂಬಿಡ್ತಾಳೆ. ಒಳ್ಳೇದು. ಈಗ ನಾನು ಇದನ್ನ ಸೀತಾ ಮತ್ತೆ ಹೇಳ್ಬಿಟ್ಟು ನಾವೆಲ್ಲರೂ ಹುಷಾರಾಗಿರ್ಬೇಕು, ಮಾವಯ್ಯ ಹುಷಾರಾಗಂಟ. ಸ್ನೇಹಿತರೆ, ಇದೇನು ಈ ವಾರದಾಗೆ ವಿಡಿಯೋ ಸರಿಯಾಗಿ ಹಾಕಿಲ್ಲ ಅಂತ ಕೆಲವರು ಕಮೆಂಟ್ ಮಾಡಿದ್ರಿ, ದಯವಿಟ್ಟು ಸಂಸಿ. ಒಸಿ ನೆಗಡಿ ಶೀತ ಆಗ್ಬಿಟ್ಟು ಹುಷಾರಿರಲಿಲ್ಲ, ಹಂಗಾಗಿ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಇನ್ಮ್ಯಾಗ ಸರಿ ಮಾಡಾಕ್ತೀವಿ. ಅಂದಂಗೆ ಯಾರೋ ಒಬ್ಬರು ಸ್ನೇಹಿತರು ಸೀತಾ ಮತ್ತೆ ನನಗೆ ದೊಡ್ಡಮ್ಮ ಆಗಬೇಕು ಅಂತ ಹೇಳಿದ್ರಿ. ಖಂಡಿತ ದಿಟ. ನಮ್ಮ ಅವಂಗೆ ಅವರು ಅಕ್ಕನ ತಂಗಿ ಸಮಾನ ಆದಾಗ ದೊಡ್ಡವ ಚಿಕ್ಕವನೇ ಆಯ್ತಾಳೆ. ಆದರೆ ಏನು ಮಾಡೋಣ, ಕಿಶೋರ ಪವಿ ಕರಿತಿರಲ್ಲ ಅತ್ತೆ ಅತ್ತೆ ಅಂತವ, ನಾನು ಹಂಗೆ ಶುರು ಮಾಡ್ಕೊಬಿಟ್ಟೆ. ಈಗ ಹಂಗಾಗಿ ಅತ್ತೆ ಅನ್ನೋ ಬತ್ತಾದೆ, ಬೇಜಾರು ಮಾಡ್ಕೋಬೇಡಿ. ಅಂದಂಗೆ ಇಂಟ್ಮೇಕೆ ನಮ್ಮ ಮಾವಿನ ಹುಷಾರು ಮಾಡೋ ಸರ್ದಿ ನಡೀತದೆ. ಅದಾದ್ಮೇಕೆ ನಮ್ಮ ಅತ್ತೆಗೂ ಕಿಶೋರಂಗೂ ಬುದ್ಧಿ ಕಲಿಸ್ಬೇಕು ಅಂತ ನಾನೊಂದು ಪಣ ತೊಟ್ಟಿವ್ನಿ. ನೀವೆಲ್ಲರೂ ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಬೇಕು, ಲೈಕು ಶೇರು ಸಬ್ಸ್ಕ್ರೈಬು ಮಾಡ್ಕೋಬೇಕು. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡೋಕ್ಕಿಲ್ಲ, ಯಾರು ಸಬ್ಸ್ಕ್ರೈಬ್ ಮಾಡಿದಿರಾ ವಿಡಿಯೋ ನೋಡ್ತಿದ್ದೀರಾ, ಎಲ್ಲರೂ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಅಂದಂಗೆ ನಿಮಗೆ ಕಥೆಲಿ ಏನಾರ ಬೇರೆ ಥರ ತಿರುಗುಳ್ಬೇಕಿದ್ರೆ, ಹಿಂಗೆ ಕತೆ ಹೋಗ್ಬೇಕು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಈಗಿರೋದು ಸರಿಗದ ಅದು ಹೇಳಿ.